ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಮಂತ್ರದ ಬಗ್ಗೆ ಹೇಳ್ತೇನೆ. ಅಂದರೆ ಸಂಜೆ ನೀವು ದೀಪ ಇಡುವಂಥದ್ದು ದೇವರಿಗೆ, ಆ ಒಂದು ದೀಪದ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಪಠಿಸಿದರೆ ಖಂಡಿತವಾಗ್ಲೂ ನಿಮ್ಮ ಪೂಜೆ ಸಾರ್ಥಕ ಅಂತ ಲೆಕ್ಕ. ಅಂದರೆ ಮಂತ್ರವನ್ನು ಪಠಿಸಿದರೆ ಅಥವಾ ಪಠಿಸದಿದ್ದರೆ ಪೂಜೆ ಸಾರ್ಥಕವಾಗುತ್ತೆ. ಆದರೆ ಈ ಮಂತ್ರವನ್ನು ಪಠಿಸಿದರೆ ದೇವರಿಗೆ ಆ ಪೂಜೆ ಸಮರ್ಪಣೆ ಆಗುತ್ತೆ, ಸಂಪೂರ್ಣವಾಗಿ ಸಮರ್ಪಣೆ ಆಗುತ್ತೆ ಅಂತ ಅರ್ಥ. ಆ ಮಂತ್ರದ ಬಗ್ಗೆ ಹೇಳ್ತಾರೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ಲೈಕ್ ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ಏನಾದರೂ ನಿಮಗೆ ಪ್ರಶ್ನೆ ಇದ್ದರೆ, ನಿಮ್ಮ ವೈಯಕ್ತಿಕ ಸಮಸ್ಯೆಗಳು ಏನಾದರೂ ಇದ್ದರೆ ಅದನ್ನು ಡೀಟೇಲ್ ಆಗಿ ನನಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗಾದರೆ ಕರೆಕ್ಟಾಗಿ ಪ್ರಶ್ನೆಯನ್ನು ಮಾತ್ರ ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳಿಸಿದರೆ ಮಾತ್ರ, ಅರ್ಧಂಬರ್ಧ ಕಳಿಸಿದರೆ ಏನು ಉತ್ತರ ಕೊಡುವುದಂತ ನಿಮಗೆ ಆಗೋದಿಲ್ಲ. ಕರೆಕ್ಟಾಗಿ ಬರೆದು ಕಳುಹಿಸಿ ಮತ್ತು ಡೀಟೇಲ್ ಆಗಿ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಹಾಕಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಖಂಡಿತವಾಗ್ಲೂ ನಾನು ಉತ್ತರಿಸ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಕೂಡ ಸಮಯದ ಅಭಾವದಿಂದ ಖಂಡಿತವಾಗ್ಲೂ ನೀವು ಅದನ್ನು ಚೆಕ್ ಮಾಡ್ತಾ ಇರಿ. ನೀವು ಡೀಟೇಲಾಗಿ ಯಾವಾಗ ಪ್ರಶ್ನೆಯನ್ನು ಬರೆದು ಕಳಿಸ್ತೀರಿ ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಕೊಟ್ಟೇ ಕೊಡ್ತೇನೆ. ನೀವು ಚೆಕ್ ಮಾಡ್ತಾ ಇರಿ ಆಗಾಗ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳಿದ್ರೆ ಇಂಥ ವೀಡಿಯೋಗಳನ್ನು ಏನು ಮಾಡಬೇಕು, ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ ಇಂಥ ಉಪಯುಕ್ತ ವೀಡಿಯೋಗಳನ್ನು ಅಂತ ಹೇಳ್ತಾ, ಹಾಗೆಯೇ ಈ ವಾರದ ನನ್ನ ಪ್ರೀತಿ ವೀಕ್ಷಕರು ಯಾರು, ಯಾರ ಮೇಲಿದೆ ನನ್ನ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ. ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ ಮೇಲೆ ಆ ದೈವದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಅದೇ ದಿನಾಲೂ ನನಗೆ ಮೆಸೇಜ್ ಮಾಡುವಂಥದ್ದು, ಕಮೆಂಟ್ ಅಂದರೆ ಯಾವುದಾದ್ರೂ ಒಂದು ಅಂದರೆ ಶಿವದೇವರಿಗೆ ಸಂಬಂಧಪಟ್ಟಂಥದ್ದು ಆಗಿರ್ಬೋದು, ಕೊರಗಜ್ಜನಿಗೆ ಸಂಬಂಧಪಟ್ಟ ಆಗಿರ್ಬೋದು, ಅಥವಾ ನನ್ನ ವೀಡಿಯೋದ ಬಗ್ಗೆ ಆಗಿರ್ಬೋದು, ದಿನಾಲೂ ಮಾಡುವಂಥವ್ರು ಹೆಚ್ಚಾಗಿ ನನಗೆ ಕಮೆಂಟ್ ಮಾಡ್ತಾ ಇರುವಂಥವರು ಅವರ ಮೇಲಿದೆ ಆ ದೇವರ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ಮತ್ತು ನನ್ನ ಒಂದು ಏನು ಒಳ್ಳೆಯ ಒಂದು ಅಭಿಪ್ರಾಯ, ಅಂದರೆ ನನ್ನ ಒಂದು ಆಪ್ತರು ಅನ್ನುವ ಒಂದು ನಿಟ್ಟಿನಲ್ಲಿ ನಾನು ಅವರನ್ನು ನೋಡುವಂಥದ್ದು. ಅದು ಯಾರು ಅಂದರೆ ವಸಂತಾಚಾರ್ಯ, ಶಶಿಕಲಾ, ಸಾವಿತ್ರಮ್ಮ, ಅಕ್ಷತಾ, ಬಿಂದು ಭಾರತಿ, ಅಕ್ಷತಾ ಶೆಟ್ಟಿಯವರು, ಬಿಂದು ಭಾರತಿ, ಶ್ರುತಿ, ಗುರುಸ್ವಾಮಿ, MV Lakshmi, ಹಾಗೆಯೇ ವೈಷ್ಣವಿ, ಗಂಗವ್ವ, ಸುಮಿತ್ರಾ ಶೆಟ್ಟಿ, ಶೈಲಾ ಹಿರೇಮಠ್, ಸವಿತಾ, ಹಾಗೆಯೇ ಅನಿ ವಿನು ಪ್ರಭು ಅಂತ ಇಷ್ಟು ಮಂದಿಯ ಮೇಲೆ ಆ ದೇವರ ಆಶೀರ್ವಾದ ಯಾವತ್ತೂ ಇರುತ್ತೆ. ಹಾಗೆಯೇ ಇವರೆಲ್ಲ ನನ್ನ ಪ್ರೀತಿ ವೀಕ್ಷಕರು ಅಂತ ಹೇಳ್ತೇನೆ. ಪ್ರತಿಯೊಬ್ಬರು ಯಾರು ತುಂಬ ಸಲ ಕಳಿಸ್ತಾ ಇರ್ತಾರೆ, ಒಂದು ಕುಟುಂಬದ ಥರನೇ ಆಗಿ ಹೋಗುತ್ತೆ ಅಲ್ವಾ. ಹಾಗೆ ಆ ಥರನೇ ಎನಿಸ್ತೇನೆ ನಾನು. ಹಾಗೆಯೇ ಸಂಜೆ ದೀಪವನ್ನು ನಾವು ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ದೀಪವನ್ನು ಇಡುವಂಥದ್ದು ದೇವರಿಗೆ. ಬೆಳಗ್ಗೆ ಹೊತ್ತಿನಲ್ಲಿ ಯಾವ ಒಂದು ಮಂತ್ರವನ್ನು ಪಠಿಸಿದರೆ ಒಳ್ಳೆಯದು ಅದನ್ನು ಹೇಳ್ತೇನೆ ಮುಂದಿನ ದಿನಗಳಲ್ಲಿ. ಇವತ್ತು ಸಂಜೆ ದೀಪವನ್ನು ಹಚ್ಚುವಾಗ ಈ ಒಂದು ಮಂತ್ರವನ್ನು 9 ಬಾರಿ ಪಠನೆ ಮಾಡ್ತಾ ದೀಪವನ್ನು ಹಚ್ಚಿದರೆ ದೇವರಿಗೆ ಸಂಪೂರ್ಣವಾಗಿ ಆ ಪೂಜೆಯ ಸಮರ್ಪಣೆ ಆಗುವಂಥದ್ದು ಅಂತಲೇ ಹೇಳಬಹುದು. ಹಾಗೆಯೇ ಈ ಒಂದು ಮಂತ್ರವನ್ನು ಪಠಿಸುವಾಗ ನಾನು ಪ್ರತಿ ಸಲ ಹೇಳಿದ ಹಾಗೆ ನಂಬಿಕೆ, ಶ್ರದ್ಧೆ, ಭಕ್ತಿ ಮತ್ತು ಏಕಾಗ್ರತೆ ಇರಬೇಕು. ಅದನ್ನೆಲ್ಲ ಪೂಜೆ ಮಾಡ್ತಾ ಇರುವಾಗ ಅಥವಾ ಮಂತ್ರಗಳ ಪಠನೆ ಮಾಡ್ತಾ ಇರುವಾಗ ಯಾವುದೇ ಒಂದು ಇದಕ್ಕೆ ಆಗ ನಮ್ಮ ಎಲ್ಲ ಕಾನ್ಸಂಟ್ರೇಷನ್ ಏನಿರುತ್ತೆ ಅಥವಾ ಅದೆಲ್ಲ ಆ ದೇವರ ನಾವು ಮಾಡುವಂಥ ಒಂದು ಮಂತ್ರದ ಮೇಲೆ ಅಥವಾ ಆ ದೇವರ ಮೇಲೆ ಇರಬೇಕು. ಆಗ ಮಾತ್ರ ನಮ್ಮ ಪೂಜೆ ಅಥವಾ ಮಂತ್ರದ ಒಂದು ಪಠನೆ ಫಲಿಸುವಂಥದ್ದು ಅಂತ ಹೇಳಬಹುದು. ದೇವರಿಗೆ ನಮ್ಮ ಪ್ರಾರ್ಥನೆ ಇಷ್ಟವಾಗುವಂಥದ್ದು ಮತ್ತು ದೇವರು ಅದಕ್ಕೆ ಅನುಗ್ರಹ ಮಾಡುವಂಥದ್ದು ಅಂತ ಹೇಳ್ಬೋದು. ಯಾವುದೇ ಕಾಟಾಚಾರಕ್ಕೆ ಮಂತ್ರವನ್ನು ಪಠನೆ ಮಾಡೋದಾಗಲಿ ದೇವರ ಪೂಜೆ ಮಾಡೋದಾಗಲಿ ಮಾಡಬೇಡಿ. ಅದರಿಂದ ಇನ್ನಷ್ಟು ದೋಷಗಳು ಹೆಚ್ಚಾಗುತ್ತೆ ಹೊರತು ಯಾವ ಒಂದು ನಿಮಗೆ ಒಳ್ಳೆಯದು ಆಗುವಂಥದ್ದು ಏನೂ ಇರೋದಿಲ್ಲ. ಅದಕ್ಕೆ ಆದಷ್ಟು ನೀವು ಪೂಜೆ ಮಾಡುವ ವಿಚಾರ ಆಗಿರ್ಬೋದು ಅಥವಾ ಮಂತ್ರ ಪಠನೆ ಆಗಿರ್ಬೋದು, ಆಗ ನೀವು ಅದೇ ಒಂದು ಇದರಲ್ಲಿ ಮಾಡಿ ಹೊರತು ಶ್ರದ್ಧೆ, ಭಕ್ತಿ, ನಂಬಿಕೆ, ಏಕಾಗ್ರತೆಯಿಂದ ಬೇರೆ ಯಾವುದನ್ನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾ, ಆ ಒಂದು ಸಂಜೆ ಸಮಯದಲ್ಲಿ ಪೂಜೆಯನ್ನು ಮಾಡುವಾಗ ಈ ಒಂದು ಅಂದರೆ ಸಂಜೆ ಸಮಯದಲ್ಲಿ ಪೂಜೆ ಅಥವಾ ದೀಪವನ್ನು ಹಚ್ಚುವಾಗ ಈ ಒಂದು ಮಂತ್ರವನ್ನು ಪಠನೆ ಮಾಡಿ. ಅದು ಹೇಗಿದೆ ಅಂದರೆ, ದೀಪಂ ಜ್ಯೋತಿಹಿ ಪರಬ್ರಹ್ಮ ದೀಪಂ ಸರ್ವ ತಮೋಪಹಂ ದೀಪೇನ ಸಾಧ್ಯತೇನ ಸರ್ವಂ ಸಂಧ್ಯಾದೀಪಂ ನಮೋಸ್ತುತೆ. ತುಂಬಾ ಸುಲಭವಾಗಿದೆ, ಯಾರು ಬೇಕಾದರೂ ಇದನ್ನು ಹೇಳ್ಬೋದು. ನೋಡಿ, ದೀಪಂ ಜ್ಯೋತಿಹಿ ಪರಬ್ರಹ್ಮ ದೀಪಂ ಸರ್ವ ತಪೋಪಹಂ ದೀಪೇನ ಸಾಧ್ಯತೇನ ಸರ್ವಂ ಸಂಧ್ಯಾದೀಪಂ ನಮೋಸ್ತುತೆ. ಇದನ್ನು 9 ಬಾರಿ ಒಂದು ಪೂಜಾ ಸಮಯದಲ್ಲಿ ನೀವು ದೀಪವನ್ನು ಹಚ್ಚುವಾಗ ಪಠನೆ ಮಾಡ್ತಾ ಇರಬೇಕು. ಅದು ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಇದು ಆಗ್ಬೋದು, ಎಲ್ಲೋ ಬರೆದಿಟ್ಟು ಒಂದು ಪುಸ್ತಕದಲ್ಲಿ ಬರೆದಿಟ್ಟು ಅದನ್ನು ಮಾಡ್ತಾಯಿರಿ. ಆಮೇಲೆ ಅದು ಹಾಗೇನೆ ನಿಮಗೆ ಏನು ಬಾಯ್ಪಾಠ ಹಾಗೆ ಹೋಗುತ್ತೆ. ಈ ಥರ ಒಂದು ಪೂಜೆ ಮಾಡುವಾಗ ಆಗಿರ್ಬೋದು, ಪ್ರಸಾದ ತಗೊಳ್ಳುವಾಗ ಆಗಿರ್ಬೋದು, ತೀರ್ಥ ತಗೊಳ್ಳುವಾಗ ಆಗಿರ್ಬೋದು, ಅಥವಾ ಪ್ರದಕ್ಷಿಣೆ, ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬರುವಾಗ ಒಂದೊಂದು ಮಂತ್ರ ಇದೆ. ಆ ಮಂತ್ರವನ್ನು ನಾವು ಆದಷ್ಟು ಮಾಡಿದರೆ ನಮ್ಮ ಒಂದು ಏನು ಆ ಪ್ರಾರ್ಥನೆ ಆಗಿರ್ಬೋದು, ಭಕ್ತಿ ಆಗಿರ್ಬೋದು ಸಾರ್ಥಕ್ಯ ಆಗುತ್ತೆ, ಆ ದೇವರಿಗೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳಬಹುದು. ಹೀಗೇನೆ ನಾನು ತುಂಬ ಮಂತ್ರದ ಬಗ್ಗೆ ಹೇಳ್ತಾ ಇರ್ತೇನೆ, ಮುಂದೆನೂ ಹೇಳ್ತೇನೆ ಖಂಡಿತವಾಗ್ಲೂ. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇಂಥದೇ ಉಪಯುಕ್ತ ವಿಡಿಯೋದಲ್ಲಿ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು.